Hi friends, welcome back to Shriveda Education channel. ಇಂದು ನಾನು ವಿಜ್ಞಾನದಲ್ಲಿ ಕಂಡುಬರಬಹುದಾದಂಥ ಸಂಭವನೀಯ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಮುಂಬರುವ TET, gpstr, HSTರಲ್ಲಿ ಈ ಪ್ರಶ್ನೆಗಳು ಕೇಳುವಂಥ ಸಾಧ್ಯತೆ ಇದೆ. ಇದರ ಜೊತೆಗೆ ಈಗಾಗಲೇ ಈ ಹಿಂದೆ ಕೇಳಿದಂಥ ಪ್ರಶ್ನೆಗಳನ್ನು ಕೂಡ ಡಿಸ್ಕಸ್ ಮಾಡಿದ್ದೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿರಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈಗಾಗಲೇ ನಾನು 1ರಿಂದ 120 ಪ್ರಶ್ನೆಗಳನ್ನು ಹಿಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡಿಲ್ಲ ಹೋಗಿ ನೋಡಿರಿ. ಇದು ಅದರ ಮುಂದುವರೆದ ಭಾಗ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. 121ನೇ ಪ್ರಶ್ನೆ, ಮಾನವರಲ್ಲಿ ಶ್ರವಣ ಶಬ್ದದ ವ್ಯಾಪ್ತಿ. ಆಪ್ಷನ್ ಎ 20 ಹರ್ಟ್ಜ್ದಿಂದ 20 ಕಿಲೋ ಹರ್ಟ್ಜ್, ಆಪ್ಷನ್ ಬಿ 20 ಹರ್ಟ್ಜ್ದಿಂದ 2000 ಹರ್ಟ್ಜ್, ಆಪ್ಷನ್ ಸಿ 20,000 ಹರ್ಟ್ಜ್ದಿಂದ 50,000 ಹರ್ಟ್ಜ್, ಆಪ್ಷನ್ ಡಿ 20,000 ಹರ್ಟ್ಜ್ದಿಂದ 2000 ಹರ್ಟ್ಜ್. ಸಾಮಾನ್ಯವಾಗಿ ಮಾನವರಲ್ಲಿ ಶ್ರವಣ ಶಬ್ದದ ವ್ಯಾಪ್ತಿ ಎಷ್ಟೈತೆ ಅಂತ ನೋಡಿದ್ರೆ 20 ಹರ್ಟ್ಜ್ದಿಂದ 20 ಕಿಲೋ ಹರ್ಟ್ಜ್ ಐತಿ. Option A is a right answer ಅಂತ ಹೇಳ್ಬೋದು. ನೋಡ್ರಿ, 1 ಕಿಲೋ ಹರ್ಟ್ಜ್ ಅಂದ್ರೆ 1000 ಹರ್ಟ್ಜ್ ಅಂತ ಹೇಳ್ಬೋದು, 1000 ಹರ್ಟ್ಜ್. ನೆಕ್ಸ್ಟ್, ಈ 20,000ರಿಂದ 50,000 ಹರ್ಟ್ಜ್ ಇದು ಎಲ್ಲಿ ಕಂಡು ಬರ್ತದೆ? ಸಾಮಾನ್ಯವಾಗಿ ಯಾವ್ಯಾವ ಪ್ರಾಣಿಗಳಲ್ಲಿ? ನಾಯಿ, ಬಾವಲಿ ಮತ್ತು ಕೀಟಗಳು ನೋಡ್ರಿ. ಸಾಮಾನ್ಯವಾಗಿ ಕೀಟಗಳಲ್ಲಿ ಕೂಡ 20,000 ಹರ್ಟ್ಜಿಂದ 50,000 ಹರ್ಟ್ಜ್ವರೆಗೂ ಏನೋ ಶ್ರವಣ ಶಬ್ದದ ವ್ಯಾಪ್ತಿ ಐತಿ. ನೆಕ್ಸ್ಟ್ ಜೀರುಂಡೆ ಅಂತ ಬರ್ತಾವೆ, ಇದರಲ್ಲಿ ಕೂಡ ಎಂತ ಇದರ ಶ್ರವಣ ಶಬ್ದದ ವ್ಯಾಪ್ತಿಯನ್ನು ಹೊಂದಿದ ಅಂತ ಹೇಳ್ಬೋದು. ಹೀಗಾಗಿ ಪೊಲೀಸರು ಏನು ಮಾಡ್ತಾರೆ, ಪತ್ತೆದಾರಿಕೆಯಲ್ಲಿ ನಾಯಿ ಏನೇನು ಮಾಡ್ತಾರೆ, ಬಳಕೆ ಮಾಡ್ತಾರೆ. ಮುಂದಿನ ಪ್ರಶ್ನೆ 122ನೇ ಪ್ರಶ್ನೆ, ದೇಹದಲ್ಲಿ ಪ್ರಧಾನವಾಗಿರುವ ಪ್ರೋಟೀನ್ ಯಾವುದು? Option A casein, option B melanin, option C collagen, option D albumin. ಸಾಮಾನ್ಯವಾಗಿ ದೇಹದಲ್ಲಿ ಪ್ರಧಾನವಾಗಿರುವ ಪ್ರೋಟೀನ್ ಯಾವುದಂತ ನೋಡೋದಾದ್ರೆ ಆಪ್ಷನ್ ಸಿ ಕೊಲಾಜಿನ್ ಅಂತ ಹೇಳ್ಬೋದು. Option C is a right answer. ಹಾಗಾದ್ರೆ ಕೇಸಿನ್ ಎಲ್ಲಿ ಕಂಡುಬರ್ತೈತೆ ಅಂದ್ರೆ ಹಾಲಿನಲ್ಲಿ ಕಂಡುಬರುವಂಥ ಪ್ರೋಟೀನ್ ಯಾವುದು ಕೇಳಿದ್ರೆ ಕೇಸಿನ್ ಅಂತ ಹೇಳ್ಬೋದು. ಮೆಲಾನಿನ್ ಎಲ್ಲಿ ಕಂಡುಬರ್ತೈತೆ ಅಂದ್ರೆ ಚರ್ಮಕ್ಕೆ ಬಣ್ಣ ಕೊಡೋದ್ರಲ್ಲಿ ಕಂಡುಬರೋ ಪ್ರೋಟೀನ್ ಯಾವುದಂದ್ರೆ ಮೆಲಾನಿನ್. ಚರ್ಮಕ್ಕೆ ಬಣ್ಣ ಕೊಡೋದು ಪ್ರೋಟೀನ್ ಯಾವುದಂದ್ರೆ ಮೆಲಾನಿನ್ ಅಂತ ಹೇಳ್ಬೋದು. ಹಾಗಾಗಿ ಕೆಲವ್ರ ಬಣ್ಣ ಏನಾಗ್ತೈತಿ, ಕಪ್ಪು ಇರ್ತೈತಿ, ಕೆಲವೊಬ್ಬರ ಬಣ್ಣ ಬೆಳಗಿರ್ತೈತಿ. ಯಾರ ಚರ್ಮದಲ್ಲಿ ಮೆಲಾನಿನ್ ಜಾಸ್ತಿ ಇರ್ತೈತಿ ಅವ್ರು ಕಪ್ಪು ಬಣ್ಣಕ್ಕೆ ಹೊಂದಿರ್ತಾರೆ. ಯಾರ ಚರ್ಮದಲ್ಲಿ ಮೆಲಾನಿನ್ ಕಡಿಮೆ ಇರ್ತೈತಿಲ್ಲ ಅವರ ಬಿಳಿ ಬಣ್ಣವನ್ನು ಹೊಂದಿರ್ತಾರೆ ಅಂತ ಹೇಳ್ಬೋದು. ಈ ಅಲ್ಬುಮಿನ್ ಸಾಮಾನ್ಯವಾಗಿ ಎಲ್ಲಿ ಕಂಡುಬರ್ತೈತಿ ಅಂದ್ರೆ ಮೊಟ್ಟೆಯಲ್ಲಿ ಕಂಡುಬರ್ತೈತಿ. ಮೊಟ್ಟೆಯಲ್ಲಿ ಕಂಡುಬರುವ ಪ್ರೋಟೀನ್ ಯಾವುದಂತ ಮುಂಬರುವ ಎಕ್ಸಾಮ್ಗಳಲ್ಲಿ ಕೇಳ್ಬೋದು. ಯಾವುದು? ಅಲ್ಬುಮಿನ್. ಇದೆಲ್ಲರಿಗೂ ಅರ್ಥ ಆಯ್ತು ತಿಳ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ 123ನೇ ಪ್ರಶ್ನೆ, ಅಕ್ವರೇಜಿಯಾ ದ್ರವರಾಜ ತಯಾರಿಕೆಯಲ್ಲಿ ಬಳಸುವಂಥ ಆಮ್ಲ ಯಾವುದು? ಆಪ್ಷನ್ ಎ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಸಲ್ಫೂರಿಕ್ ಆಮ್ಲ, ಆಪ್ಷನ್ ಬಿ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ನೈಟ್ರಿಕ್ ಆಮ್ಲ, ಆಪ್ಷನ್ ಸಿ ಹೈಡ್ರೋ ಅಯೋಡಿಕ್ ಆಮ್ಲ ಮತ್ತು ಅಸಿಟಿಕ್ ಆಮ್ಲ, ಆಪ್ಷನ್ ಡಿ ನೈಟ್ರಿಕ್ ಆಮ್ಲ ಮತ್ತು ಕಾರ್ಬೋನಿಕ್ ಆಮ್ಲ. ಇದಕ್ಕೆ ಸರಿಯಾದಂಥ ಉತ್ತರ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ನೈಟ್ರಿಕ್ ಆಮ್ಲ. Option B is a right answer ಅಂತ ಹೇಳ್ಬೋದು. ಇಲ್ಲಿ HCl hydrochloric ಆಮ್ಲ ಮತ್ತು HNO3 ಇಂದ ನೈಟ್ರಿಕ್ ಆಮ್ಲವನ್ನು ಬಳಕೆ ಮಾಡ್ತಾರೆ. ಇಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ 3% ಇದ್ದಾರೆ, 3:1 ಇದರಲ್ಲಿ ಏನು ಮಾಡ್ತಾರೆ, ನೈಟ್ರಿಕ್ ಆಮ್ಲ 1% ಇದರಲ್ಲಿ ಏನು ಮಾಡ್ತಾರೆ, ಅಕ್ವಾರೇಜಿಯನ್ನು ತಯಾರು ಮಾಡ್ತಾರೆ. ಯಾವುದರಲ್ಲಿ ಕರಗದ ಚಿನ್ನ ಏನು ಮಾಡ್ತೈತಿ, ಈ ಅಕ್ವಾರೇಜಿಯಾದಾಗ ಏನಾಕೈತಿ, ಕರಗ್ತೈತಿ ಅಂತ ಹೇಳ್ಬೋದು. ಹೌದಾ?
ನೆಕ್ಸ್ಟ್ ನೋಡ್ರಿ, ಅರ್ಥ ಆಯ್ತು ಅನ್ಕೊಂಡ್ರೆ ಮುಂದಿನ ಪ್ರಶ್ನೆ 124ನೇ ಪ್ರಶ್ನೆ, ಮಂಜುಗಡ್ಡೆಯು ನೀರಿನಲ್ಲಿ ತೇಲುತ್ತದೆ ಏಕೆಂದರೆ? ಆಪ್ಷನ್ ಎ ಮಂಜುಗಡ್ಡೆ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಹೆಚ್ಚಾಗಿದೆ. ಆಪ್ಷನ್ ಬಿ ಮಂಜುಗಡ್ಡೆ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಕಡಿಮೆ ಇದೆ. ಆಪ್ಷನ್ ಸಿ ಮಂಜುಗಡ್ಡೆ ಸಾಂದ್ರತೆ ನೀರಿನ ಸಾಂದ್ರತೆಗೆ ಸಮಾನವಾಗಿದೆ. ಆಪ್ಷನ್ ಡಿ ಯಾವುದೂ ಅಲ್ಲ. 124ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮಂಜುಗಡ್ಡೆಯು ನೀರಿನಲ್ಲಿ ತೇಲುತ್ತದೆ ಏಕೆಂದರೆ ಮಂಜುಗಡ್ಡೆಯ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಕಡಿಮೆ ಇದೆ ಅಂತ ಹೇಳ್ಬೋದು. Option B is a right answer. ಸಾಮಾನ್ಯವಾಗಿ ಯಾವ ವಸ್ತುಗಳ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಕಡಿಮೆ ಇರ್ತಾವಲ್ಲ ಆ ವಸ್ತುಗಳು ನೀರಿನ ಮೇಲ್ಗಡೆ ತೇಲ್ತಾವ. ಯಾವ ವಸ್ತುಗಳ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಹೆಚ್ಚಿರ್ತಾವಲ್ಲ ಆ ವಸ್ತುಗಳು ನೀರಿನಲ್ಲಿ ಮುಳುಗ್ತಾವೆ. ಇದಕ್ಕೆ ನಾವು ಪ್ಲವಣತಾ ಬಲ ಅಂತ ಕೂಡ ಅಂತೀವಿ. ಇದಕ್ಕಿದ ಪ್ಲವಣತಾ ಬಲ. ಹಾಗಾಗಿ ಮಂಜುಗಡ್ಡೆ ನೀರಿನಲ್ಲಿ ತೇಲಕ್ಕೆ ಕಾರಣ ಇಷ್ಟ, ಮಂಜುಗಡ್ಡೆ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಕಡಿಮೆ ಐತೆ, ಹಾಗಾಗಿ ಮಂಜುಗಡ್ಡೆ ನೀರಿನ ಮೇಲೆ ತೇಲ್ತೈತೆ ಅಂತ ಹೇಳ್ಬೋದು. ಇದೆಲ್ಲರಿಗೂ ಅರ್ಥ ಐತೆ ಅನ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ 125ನೇ ಪ್ರಶ್ನೆ, ದ್ಯುತಿ ಸಂಪರ್ಕದಲ್ಲಿ ಬಳಸುವ ಡಯೋಡ್. ಇದು 2017ರಲ್ಲಿ ಕೇಳಿದಂಥ ಪ್ರಶ್ನೆ. ದ್ಯುತಿ ತಂತು ಸಂಪರ್ಕದಲ್ಲಿ ಬಳಸುವಂಥ ಡಯೋಡ್ ಯಾವುದಂತ ನೋಡಿ ಕೇಳಿದಾರ. ಆಪ್ಷನ್ ಎ ಬೆಳಕು ಉತ್ಸರ್ಜಕ diode, option B Zener diode, option C ದ್ಯುತಿ diode, option D laser diode. ಇದಕ್ಕೆ ಸರಿಯಾದ ಉತ್ತರ ಬೆಳಕು ಉತ್ಸರ್ಜಕ diode. Option A is a right answer ಅಂತ ಹೇಳ್ಬೋದು. ಇದನ್ನು LED ಅಂತೀವಿ. LEDನ ಲೈಟ್ ಎಮಿಟಿಂಗ್ ಡಯೋಡ್ ಅಂತ ಹೇಳ್ತೀವಿ. ಹಾಗಾದರೆ ದ್ಯುತಿತಂತು ಸಂಪರ್ಕದಲ್ಲಿ ಬಳಸುವಂಥ ಡಯೋಡ್ ಯಾವುದಂದ್ರೆ LED, ಬೆಳಕು ಉತ್ಸರ್ಜಕ ಡಯೋಡ್ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ 126ನೇ ಪ್ರಶ್ನೆ, ಮೊಟ್ಟೆ ಇಡುವ ಸಸ್ತನಿ. Option A kangaroo, option B ನೀರಾನೆ, option C platypus, option D ಆಮೆ. ಮೊಟ್ಟೆ ಇಡುವಂಥ ಸಸ್ತನಿ ಯಾವುದಂತ ನೋಡಿದಾರ ಆಪ್ಷನ್ ಸಿ ಪ್ಲಾಟಿಪಸ್ ಅಂತ ಹೇಳ್ಬೋದು. Option C is a right answer. ಸಸ್ತನಿ ಅಂದರೆ ಸಾಮಾನ್ಯವಾಗಿ ಯಾವ ಜೀವಿಗಳು ತಮ್ಮ ಮರಿ ಜೀವಿಗಳಿಗೆ ಹಾಲನ್ನು ಉಣಿಸ್ತಾವಲ್ಲ ಅಂಥ ಜೀವಿಗಳನ್ನ ಸಸ್ತನಿಗಳು ಅಂತೀವಿ. ಇದಕ್ಕೆ ಉದಾಹರಣೆ ಮಾನವರು ಕೂಡ ಬಂದ್ರಿ ಇಲ್ಲಿ. ಕಾಂಗ್ರೂ ಏನು ಮಾಡ್ತಾರೆ, ತನ್ನ ಹೊಟ್ಟೆಯಲ್ಲಿ ಚೀಲವನ್ನು ಹೊಂದಿರುವಂಥ ಪ್ರಾಣಿ ಯಾವುದಕ್ಕೆ ಕೇಳಿದ್ರೆ ಕಾಂಗ್ರೂ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ 127ನೇ ಪ್ರಶ್ನೆ, ದೇಹದಲ್ಲಿ ರಕ್ತ ಹೆಪ್ಪುಗಟ್ಟದಂತೆ ಮಾಡುವ ಪ್ರೋಟೀನ್ ಯಾವುದು ಅಥವಾ ರಕ್ತ ಹೆಪ್ಪುಗಟ್ಟದಂತೆ ತಡೆಹಿಡುವ ಪ್ರೋಟೀನ್ ಯಾವುದು ಅಂತ ಕೇಳ್ಬೋದು. Option A caseinogen, option B heparin, option C myosin, option D globulin. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಹೆಪರಿನ್ ಅಂತ ಹೇಳ್ಬೋದು. Option B is a right answer. ಹಾಗಾದರೆ ಕ್ಯಾಸಿನೋಜನ್ ಎಲ್ಲಿ ಕಂಡು ಬರ್ತೈತೆ ಅಂತ ನೋಡೋದಾದ್ರೆ ಗಿನ್ನಿನ ಅಂದ್ರೆ ಸಾಮಾನ್ಯವಾಗಿ ಆಕಳು ಅಥವಾ ಎಮ್ಮೆ ಅದರ ಇದಾಗ ಹಾಲು ಬರ್ತದೆ, ಆ ಗಿಣ್ಣು ತಯಾರು ಮಾಡ್ತಿಲ್ಲ, ಆ ಗಿಣ್ಣಿನ ಹಾಲಿನಲ್ಲಿ ಕಂಡುಬರುವಂಥ ಪ್ರೋಟೀನ್ ಯಾವುದಂತ ನೋಡೋದಾದ್ರೆ ಕ್ಯಾಸಿನೋಜನ್, ಹೌದಾ? ನೆಕ್ಸ್ಟ್ ಈ ಮಯೋಸಿನ್ ಎಲ್ಲಿ ಕಂಡು ಬರ್ತೈತೆ ಅಂದ್ರೆ ಮಾಂಸ ಮತ್ತು ಮೀನುಗಳಲ್ಲಿ ಕಂಡುಬರುವಂಥ ಪ್ರೋಟೀನ್ ಯಾವುದಂತ ಮುಂಬರುವ ಎಕ್ಸಾಮ್ಗಳಲ್ಲಿ ಕೇಳಬಹುದು, ಮಯೋಸಿನ್. ಈ ಗ್ಯಾಬುಲಿನ್ ಎಲ್ಲಿ ಕಂಡು ಬರ್ತೈತೆ ಅಂತ ನೋಡಿದ್ರೆ ಬೀಜಗಳಲ್ಲಿ ಕಂಡುಬರುವ ಪ್ರೋಟೀನ್ ಯಾವುದಂದ್ರೆ ಗ್ಯಾಬುಲಿನ್, ಬೀಜಗಳಲ್ಲಿ ಕಂಡುಬರುವ ಪ್ರೋಟೀನ್ ಗ್ಯಾಬುಲಿನ್. ಹಾಗಾದರೆ ದೇಹದಲ್ಲಿ ರಕ್ತ ಹೆಪ್ಪುಗಟ್ಟದಂತೆ ತಡೆ ಹಿಡಿಯುವ ಪ್ರೋಟೀನ್ ಯಾವುದು ಕೇಳಿದ್ರೆ ಹೆಪರಿನ್ ಅಂತ ಹೇಳ್ಬೋದು. Option B is a right answer. ಮುಂದಿನ ಪ್ರಶ್ನೆ 128ನೇ ಪ್ರಶ್ನೆ, LPG ಸೋರುವಿಕೆಯನ್ನು ಪತ್ತೆ ಹಚ್ಚಲು ಬಳಸುವ ಸಂಯುಕ್ತ ವಸ್ತು. Option A methyl mercaptan, option B ethylene, option B tetrachloroethylene, option D ethyl mercaptan. LPG ಸೋರುವಿಕೆಯನ್ನು ಪತ್ತೆ ಹಚ್ಚಲು ಬಳಸುವಂಥ ಸಂಯುಕ್ತ ವಸ್ತು ಯಾವುದಂತ ನೋಡಿದ್ರೆ option D ethyl mercaptan. Option D is a right answer.
ಮುಂದಿನ ಪ್ರಶ್ನೆ, 129ನೇ ಪ್ರಶ್ನೆ, ರಾಕೆಟ್ ವಿಮಾನಗಳು ಯಾವ ತತ್ವ ಅಥವಾ ನಿಯಮದ ಮೇಲೆ ಕಾರ್ಯನಿರ್ವಹಿಸುತ್ತವೆ? ಆಪ್ಷನ್ ಎ ನ್ಯೂಟನ್ ಚಲನೆಯ ಒಂದನೇ ನಿಯಮ, ಆಪ್ಷನ್ ಬಿ ನ್ಯೂಟನ್ ಚಲನೆಯ ಎರಡನೇ ನಿಯಮ, ಆಪ್ಷನ್ ಸಿ ನ್ಯೂಟನ್ ಚಲನೆಯ ಮೂರನೇ ನಿಯಮ, ಆಪ್ಷನ್ ಡಿ ಯಾವುದೂ ಅಲ್ಲ. ಸಾಮಾನ್ಯವಾಗಿ ರಾಕೆಟ್ಗಳು ವಿಮಾನಗಳು ಯಾವ ತತ್ವದ ಮೇಲೆ ಕಾರ್ಯನಿರ್ವಹಿಸ್ತಾವ ಅಂತ ನೋಡಿದ್ರೆ ಅದು ನ್ಯೂಟನ್ ಚಲನೆಯ ಮೂರನೇ ನಿಯಮ. Option C is a right answer. ಇದಕ್ಕೆ ಮತ್ತೆ ಉದಾಹರಣೆ ಕೊಡೋದಾದ್ರೆ ಬಂದೂಕಿನಿಂದ ಹಾರಿಸಿದ ಗುಂಡು, ಅದು ಕೂಡ ಏನಾಗ್ತದೆ? ನ್ಯೂಟನ್ ಚಲನೆ ಮೂರನೇ ನಿಯಮಕ್ಕೆ ಉದಾಹರಣೆ ಆಗ್ತೈತಿ. ನೆಕ್ಸ್ಟ್ ಈಜುಕೊಳದಲ್ಲಿ ಈಜುಗಾರ ಈಜಾಡುತ್ತಿರುವುದು, ಅದು ಕೂಡ ನ್ಯೂಟನ್ ಚಲನೆ ಮೂರನೇ ನಿಯಮಕ್ಕೆ ಉದಾಹರಣೆ ಆಗ್ತೈತಿ. ಮತ್ತು ರಬ್ಬರ್ ಬಾಲನ್ನು ಗೋಡೆಗೆ ಎಸೆದಾಗ ಅದು ಕೂಡ ಏನಕ್ಕೆ ಅಷ್ಟೇ ರಿಟರ್ನ್ ಏನು ಬರ್ತಿಲ್ಲ, ಅದು ಕೂಡ ನ್ಯೂಟನ್ ಚಲನೆ ಮೂರನೇ ನಿಯಮಕ್ಕೆ ಉದಾಹರಣೆ ಅಂತ ಹೇಳ್ಬೋದು. ನ್ಯೂಟನ್ ಚಲನೆ ಮೂರನೇ ನಿಯಮ ಏನು ಹೇಳ್ತೈತಿ ಅಂದ್ರೆ ಯಾವುದೋ ಒಂದು ವಸ್ತುವಿನ ಕ್ರಿಯೆಗೆ ಕ್ರಿಯೆ ಮತ್ತು ಅದಕ್ಕೆ ಪ್ರತಿಕ್ರಿಯೆ ಇದ್ದೇ ಇರ್ತೈತಿ ಅಂತ ಹೇಳ್ತೀವಿ. ಹಾಗಾದ್ರೆ ನ್ಯೂಟನ್ ಚಲನೆಯ ಒಂದನೇ ನಿಯಮಕ್ಕೆ ಉದಾಹರಣೆ ನೋಡೋದಾದ್ರೆ ಕಾರ್ಪೆಟ್ನಲ್ಲಿರುವ ಧೂಳು, ಕಾರ್ಪೆಟ್ನ ಜಾಡಿಸಿದಾಗ ಏನು ಧೂಳು ಬರ್ತೈತಿ, ಇದು ನ್ಯೂಟನ್ ಚಲನೆಯ ಒಂದನೇ ನಿಯಮಕ್ಕೆ ಉದಾಹರಣೆ ಅಂತ ಹೇಳ್ಬೋದು. ಅದು ಬಿಟ್ಟರೆ ಇದ್ರ ಕೇರಂ ಮಾಡುವಂಥ ಸ್ಟ್ರೈಕಲ್ ಏನು ಹೊಡಿತೀವಲ್ಲ, ಅದು ಕೂಡ ನ್ಯೂಟನ್ ಚಲನೆ ಒಂದನೇ ನಿಯಮಕ್ಕೆ ಉದಾಹರಣೆ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಬಸ್ ನಾವು ಚಲಿಸುವಂಥ ಸಂದರ್ಭದಲ್ಲಿ ಬ್ರೇಕ್ ಹಾಕಿದಾಗ ನಾವೇನು ಮಾಡ್ತೀವಿ, ಅದರಲ್ಲಿರೋ ಚಲಿಸುವಂಥ ಜನ ಏನು ಮಾಡ್ತಾರೆ, ಬ್ರೇಕ್ ಹಾಕಿದಾಗ ಮುನ್ನುಗ್ತಾರೆ, ಹೌದಾ? ಅದು ಆತು. ಮತ್ತು ಬಸ್ ಸ್ಟಾರ್ಟ್ ಮಾಡಿದಾಗ ಅದರ ಬಸ್ ಸ್ಟಾರ್ಟ್ ಮಾಡ್ತಾ ಕೂಡ ಏನಾಗ್ತದೆ, ಅಲ್ಲಿ ಕೂತಂಥ ಪ್ರಯಾಣಿಕರು ಹಿಂಬಾಗ್ತಾರೆ. ಇದು ಕೂಡ ನ್ಯೂಟನ್ ಚಲನೆ ಒಂದನೇ ನಿಯಮಕ್ಕೆ ಉದಾಹರಣೆ ಅಂತ ಹೇಳ್ಬೋದು. ನೆಕ್ಸ್ಟ್ ನ್ಯೂಟನ್ ಚಲನೆ ಇನ್ನು ಎರಡನೇ ನಿಯಮಕ್ಕೆ ಉದಾಹರಣೆ ನೋಡೋದಾದ್ರೆ ಸಾಮಾನ್ಯವಾಗಿ ಕ್ರಿಕೆಟ್ ಆಟದಲ್ಲಿ ಅಲ್ಲಿ ಬ್ಯಾಟ್ಸ್ಮನ್ ಏನೋ ಒಂದು ಬಾಲ್ ಇದು ಮಾಡ್ತಾನಲ್ಲ, ಸಿಕ್ಸ್ ಹೊಡೆದಂತ ಇಟ್ಕೊಳ್ಳಿ, ಅಲ್ಲಿ ಬಾಲ್ ಏನು ಮೇಲಿಂದ ಬರ್ತೈತಿಲ್ಲ, ಅದನ್ನು ಫೀಲ್ಡಿಂಗ್ ಮಾಡುವಂಥ ಒಬ್ಬ ಆಟಗಾರ ಏನು ಮಾಡ್ತಾನೆ, ಹಿಡಿಯುವಂಥ ಸಂದರ್ಭದಲ್ಲಿ ಏನು ಮಾಡ್ತಾನೆ, ತನ್ನ ಎರಡೂ ಕೈಗಳನ್ನ ಸಾಧ್ಯವಾದಷ್ಟು ಕೆಳಗೆ ಏನು ಮಾಡ್ತಾನೆ, ಕೈಗಳನ್ನ ಕೆಳಗೆ ಜಕ್ಕೊಂಡು ಬಾಲನ್ನು ಹಿಡಿತಾನೆ. ಇದು ನ್ಯೂಟನ್ ಚಲನೆ ಎರಡನೇ ನಿಯಮಕ್ಕೆ ಉದಾಹರಣೆ ಅಂತ ಹೇಳ್ಬೋದು. ಹಾಗಾದರೆ ಇದು ಎಲ್ಲರಿಗೂ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ರಾಕೆಟ್ ಮತ್ತು ವಿಮಾನಗಳು ಯಾವ ತತ್ವದ ಮೇಲೆ ಕಾರ್ಯ ಮಾಡ್ತಾವೆ ಅಂದ್ರೆ ನ್ಯೂಟನ್ ಚಲನೆಯ ಮೂರನೇ ನಿಯಮದ ಮೇಲೆ ಕಾರ್ಯನಿರ್ವಹಿಸ್ತಾವೆ ಅಂತ ಹೇಳ್ಬೋದು. 130ನೇ ಪ್ರಶ್ನೆ, HIV AIDS ಪರೀಕ್ಷೆ ಪತ್ತೆ ಮಾಡಲು ಯಾವುದನ್ನು ಬಳಸುತ್ತಾರೆ? ಆಪ್ಷನ್ ಎ ವೈಡಲ್ ಪರೀಕ್ಷೆ, option B ELISA, PCR, Western blot, option C Rinne ಪರೀಕ್ಷೆ, ಆಪ್ಷನ್ ಡಿ ಮೊಂಟಾಕ್ಸ್ ಪರೀಕ್ಷೆ. HIV AIDS ಪರೀಕ್ಷೆಯನ್ನು ಪತ್ತೆ ಮಾಡಲು ಯಾವುದನ್ನು ಬಳಕೆ ಮಾಡ್ತಾರೆ ಅಂತ ನೋಡಿದ್ರೆ ELISA, PCR, Western blot. Option B is a right answer ಅಂತ ಹೇಳ್ಬೋದು. ಹಾಗಾದರೆ ಈ ವೈಡಲ್ ಪರೀಕ್ಷೆ ಎದಕ್ಕೆ ಬಳಕೆ ಮಾಡ್ತಾರೆ ಅಂದ್ರೆ ಏನು ಪರೀಕ್ಷೆ ಮಾಡೋಕೆ? ಟೈಫಾಯ್ಡ್ ನೋಡ್ರಿ, ಟೈಫಾಯ್ಡ್ ಪರೀಕ್ಷೆ ಮಾಡೋಕೆ ಯಾವುದನ್ನು ಬಳಕೆ ಮಾಡ್ತಾರೆ ಅಂದ್ರೆ ವೈಡಲ್ ಪರೀಕ್ಷೆ ಮಾಡ್ತಾರೆ. ಈ ರಿನ್ನೆ ಪರೀಕ್ಷೆ ಎದಕ್ಕೆ ಬಳಕೆ ಮಾಡ್ತಾರೆ ಅಂದ್ರೆ ಶ್ರವಣ ದೋಷ, ಮಾನವರಲ್ಲಿ ಕಂಡುಬರುವುದಂಥ ಶ್ರವಣ ದೋಷವನ್ನು ಪತ್ತೆ ಹಚ್ಚಕ್ಕೆ ರಿನ್ನೆ ಪರೀಕ್ಷೆ ಮಾಡ್ತಾರೆ. ಮೋಂಟಾಕ್ಸ್ ಪರೀಕ್ಷೆ ಇದನ್ನು ಎದಕ್ಕೆ ಬಳಕೆ ಮಾಡ್ತಾರೆ ಅಂದ್ರೆ ಕ್ಷಯ ರೋಗ ಅಥವಾ TB ಅಂತ ನೋಡ್ರಿ, ಅದನ್ನು ಕಂಡು ಹಿಡಿಯೋಕೆ ಏನು ಮಾಡ್ತಾರೆ ಅಂದ್ರೆ ಮೊಂಟಾಕ್ಸ್ ಪರೀಕ್ಷೆನ ಮಾಡ್ತಾರೆ. ಹಾಗಾದರೆ 130ನೇ ಪ್ರಶ್ನೆ ಸರಿಯಾದ ಉತ್ತರ option B ELISA, PCR, Western blot. ಇದು ಕೂಡ ಎಕ್ಸಾಮಲ್ಲಿ ಈಗಾಗಲೇ ಕೇಳಿದಾರೆ. 131ನೇ ಪ್ರಶ್ನೆ, ಸೈಕಲ್ ಮತ್ತು ಸ್ಕೂಟರ್ಗಳಲ್ಲಿ ಬಾಲ್ ಬೇರಿಂಗನ್ನು ಉಪಯೋಗಿಸಲು ಕಾರಣ? ಆಪ್ಷನ್ ಎ ಅಚ್ಚು ಮತ್ತು ಚಕ್ರಗಳ ನಡುವಿನ ಘರ್ಷಣೆಯನ್ನು ಹೆಚ್ಚುಗೊಳಿಸಲು, ಆಪ್ಷನ್ ಬಿ ಚಕ್ರ ಮತ್ತು ಭೂಮಿಯ ನಡುವಿನ ಘರ್ಷಣೆ ಹೆಚ್ಚುಗೊಳಿಸಲು, ಆಪ್ಷನ್ ಸಿ ಅಚ್ಚು ಮತ್ತು ಚಕ್ರಗಳ ನಡುವಿನ ಘರ್ಷಣೆಯನ್ನು ಕಡಿಮೆಗೊಳಿಸಲು, ಆಪ್ಷನ್ ಡಿ ಚಕ್ರ ಮತ್ತು ಭೂಮಿಯ ನಡುವಿನ ಘರ್ಷಣೆಯನ್ನು ಕಡಿಮೆಗೊಳಿಸಲು.
ಸಾಮಾನ್ಯವಾಗಿ ಸೈಕಲ್ ಮತ್ತು ಸ್ಕೂಟರ್ಗಳಲ್ಲಿ ಬಾಲ್ ಬೇರಿಂಗ್ ಅಂದರೆ ಸೀಸದ ಗುಂಡು ಇರ್ತಾವೆ ನೋಡಿ, ಅವ್ನ ಬಳಕೆ ಮಾಡಿರ್ತಾರೆ. ಅದಕ್ಕೆ ಕಾರಣ ಎಷ್ಟು, ಅದನ್ನ ಬಳಕೆ ಮಾಡೋದ್ರಿಂದ ಅಚ್ಚು ಮತ್ತು ಚಕ್ರಗಳ ನಡುವೆ ಏನಾಗ್ತದೆ, ಘರ್ಷಣೆ ಏನಾಗ್ತದೆ, ಕಡಿಮೆ ಆಗ್ತದೆ. ಹಾಗಾಗಿ ಅದನ್ನೇನು ಮಾಡ್ತಾರೆ, ಸ್ಕೂಟರ್ ಮತ್ತು ಸೈಕಲ್ದಾಗ ಏನು ಮಾಡ್ತಾರೆ, ಬಾಲ್ ಬೇರಿಂಗನ್ನು ಬಳಕೆ ಮಾಡ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಅಚ್ಚು ಮತ್ತು ಚಕ್ರಗಳ ನಡುವಿನ ಘರ್ಷಣೆ ಏನು ಮಾಡ ಕಡಿಮೆ ಮಾಡೋಕೆ ಬಾಲ್ ಬೇರಿಂಗನ್ನು ಬಳಕೆ ಮಾಡಿರ್ತಾರೆ. 132ನೇ ಪ್ರಶ್ನೆ, ಹೋರಾಟ ಅಥವಾ ಪಲಾಯನ, ಫೈಟ್ ಆರ್ ಫ್ಲೈಟ್ ಪ್ರತಿಕ್ರಿಯೆಗೆ ಕಾರಣವಾದ ಹಾರ್ಮೋನ್ ಯಾವುದು ಮತ್ತು ಅದನ್ನು ಸ್ರವಿಸುವ ಗ್ರಂಥಿ ಯಾವುದು? ಆಪ್ಷನ್ ಎ ಇನ್ಸುಲಿನ್, ಮೆದೋಜೀರಕ ಗ್ರಂಥಿ. ಆಪ್ಷನ್ ಬಿ ಥೈರಾಕ್ಸಿನ್, ಥೈರಾಯ್ಡ್ ಗ್ರಂಥಿ. ಆಪ್ಷನ್ ಸಿ ಆಡ್ರಿನಲಿನ್, ಅಡ್ರಿನಲ್ ಗ್ರಂಥಿ. ಆಪ್ಷನ್ ಡಿ ಬೆಳವಣಿಗೆ ಹಾರ್ಮೋನ್, ಪಿಟ್ಯುಟರಿ ಗ್ರಂಥಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಡ್ರಿನಲಿನ್ ಮತ್ತು ಅಡ್ರಿನಲ್ ಗ್ರಂಥಿ ಅಂತ ಹೇಳ್ಬೋದು. ಈ ಅಡ್ರಿನಲ್ ಗ್ರಂಥಿಯನ್ನು ಏನಂತ ತುರ್ತು ಪರಿಸ್ಥಿತಿ ಹಾರ್ಮೋನ್ ಕೂಡ ಅಂತಾರೆ. ಇದನ್ನು ಸ್ರವಿಸುವಂಥ ಗ್ರಂಥಿ ಯಾವುದಂದ್ರೆ ಅಡ್ರಿನಲ್ ಗ್ರಂಥಿ, ಹೌದಾ? ನೆಕ್ಸ್ಟ್ ಇಲ್ಲಿ ಇನ್ಸುಲಿನ್, ಈ ಇನ್ಸುಲಿನ್ ಏನು ಮಾಡ್ತಿದೆ, ನಮ್ಮ ದೇಹದಲ್ಲಿ ಕಂಡುಬರುವಂಥ ರಕ್ತದಲ್ಲಿ ಗ್ಲೂಕೋಸ್ ಮಟ್ಟವನ್ನು ನಿಯಂತ್ರಣ ಮಾಡೋದು ಇನ್ಸುಲಿನ್ ಮಾಡ್ತೈತಿ. ಇದನ್ನು ಸ್ರವಿಸುವಂಥ ಗ್ರಂಥಿ ಯಾವ್ದು? ಮಿಶ್ರ ಮೆದೋಜೀರಕ ಗ್ರಂಥಿ. ಈ ಮೆದೋಜೀರಕ ಗ್ರಂಥಿಯನ್ನು ಮಿಶ್ರ ಗ್ರಂಥಿ ಕೂಡ ಅಂತಾರೆ, ಮಿಶ್ರ ಗ್ರಂಥಿ. ನೆಕ್ಸ್ಟ್ ಇನ್ನು ಥೈರಾಕ್ಸಿನ್ ಏನು ಮಾಡ್ತಿದೆ, ಥೈರಾಕ್ಸಿನ ನಮ್ಮ ಏನ ವ್ಯಕ್ತಿತ್ವದ ಹಾರ್ಮೋನ್ ಕೂಡ ಅಂತಾರೆ ಇದಕ್ಕೆ. ಥೈರಾಕ್ಸಿನ್ ಅಥವಾ ಥೈರಾಕ್ಸಿನ್ ವ್ಯಕ್ತಿತ್ವದ ಹಾರ್ಮೋನ್ ಅಂತಾರೆ. ಇದನ್ನು ಸ್ರವಿಸುವ ಗ್ರಂಥಿ ಯಾವುದಂದ್ರೆ ಥೈರಾಯ್ಡ್ ಗ್ರಂಥಿ ಅಂತ ಹೇಳ್ಬೋದು. ನೆಕ್ಸ್ಟ್ ಬೆಳವಣಿಗೆ ಹಾರ್ಮೋನ್ ಅಂದ್ರೆ ಪಿಟ್ಯುಟರಿ ಗ್ರಂಥಿಯನ್ನು ಬೆಳವಣಿಗೆ ಹಾರ್ಮೋನ್ ಅಂತಲೂ ಕರೀತಾರೆ. ಈ ಪಿಟ್ಯುಟರಿ ಗ್ರಂಥಿಯ ಇನ್ನೊಂದು ಹೆಸರನ್ನ ಏನು ಕರೀತಾರೆ ಅಂದ್ರೆ ಮಾಸ್ಟರ್ ಆಫ್ ಅ ಮಾಸ್ಟರ್ ಗ್ಲ್ಯಾಂಡ್, ಅಂದ್ರೆ ಗ್ರಂಥಿಗಳ ಗ್ರಂಥಿ ಅಂತ ಕೂಡ ಕರೀತಾರೆ ಇದನ್ನು. ಹಾಗಾದರೆ 132ನೇ ಪ್ರಶ್ನೆಯ ಸರಿಯಾದ ಉತ್ತರ ಅಡ್ರಿನಲಿನ್ ಮತ್ತು ಅಡ್ರಿನಲ್ ಗ್ರಂಥಿ ಅಂತ ಹೇಳ್ಬೋದು. Option C is a right answer. ಮುಂದಿನ ಪ್ರಶ್ನೆ 133ನೇ ಪ್ರಶ್ನೆ, ಜಾಹೀರಾತು ಪ್ರದರ್ಶಕಗಳಲ್ಲಿ ಈ ಕೆಳಗಿನ ಯಾವ ಜಡ ಅನಿಲವನ್ನು ಉಪಯೋಗಿಸುತ್ತಾರೆ? Option A argon, option B krypton, option C xenon, option D neon. ಜಾಹೀರಾತು ಪ್ರದರ್ಶಕಗಳಲ್ಲಿ ಯಾವ ಜಡ ಅನಿಲವನ್ನು ಬಳಕೆ ಮಾಡ್ತಾರೆ ಅಂತ ನೋಡಿದ್ರೆ ಆಪ್ಷನ್ ಡಿ ನಿಯಾನನ್ನು ಬಳಕೆ ಮಾಡ್ತಾರೆ. ಸಾಮಾನ್ಯವಾಗಿ neon, option D is a right answer. ನಿಯಾನನ್ನು ಮತ್ತೆ ಎಲ್ಲಿ ಬಳಕೆ ಮಾಡ್ತಾರೆ ಅಂತ ನೋಡೋದಾದ್ರೆ ಗ್ರೀನ್ ಹೌಸ್ಗಳಲ್ಲಿ ಬಳಕೆ ಮಾಡ್ತಾರೆ. ಮಿನುಗು ದೀಪ ಆಗಿ ಕೂಡ ಏನು ಮಾಡ್ತಾರೆ, ಬಳಕೆ ಮಾಡ್ತಾರೆ ಮಿನುಗು ದೀಪ. ನೆಕ್ಸ್ಟ್ ವಿಮಾನ ನಿಲ್ದಾಣಗಳಲ್ಲಿ ಏನು ಮಾಡ್ತಾರೆ ಅಂದ್ರೆ ಪೈಲಟ್ಗಳಿಗೆ ಸೂಚನೆ ಕೊಡೋಕೆ ನಿಯಾನ್ ಲ್ಯಾಂಪನ್ನು ಕೂಡ ಇಲ್ಲಿ ಬಳಕೆ ಮಾಡ್ತಾರೆ, ಹೌದಾ? ನೆಕ್ಸ್ಟ್ ಈ ಆರ್ಗಾನನ್ನು ಎಲ್ಲಿ ಬಳಕೆ ಮಾಡ್ತಾರೆ ಅಂತ ನೋಡೋದಾದ್ರೆ ಸಾಮಾನ್ಯವಾಗಿ ಫ್ಲೂರೋಸೆಂಟ್ ಟ್ಯೂಬ್ದಲ್ಲಿ ಬಳಕೆ ಮಾಡ್ತಾರೆ. ಫ್ಲೂರೋಸೆಂಟ್ ಟ್ಯೂಬ್ದಾಗ ಮತ್ತು ಟ್ಯೂಬ್ಲೈಟ್ಗಳಲ್ಲಿ ಏನು ಮಾಡ್ತಾರೆ, ಆರ್ಗನನ್ನು ಬಳಕೆ ಮಾಡ್ತಾರೆ. ಕ್ರಿಪ್ಟಾನ್ ಮತ್ತು ಕ್ಸೆನಾನ್ ಎಲ್ಲಿ ಬಳಕೆ ಮಾಡ್ತಾರೆ ಅಂದ್ರೆ ಟಿವಿ ಟ್ಯೂಬ್ದಾಗ ಕೂಡ ಏನು ಮಾಡ್ತಾರೆ, ಕ್ರಿಪ್ಟಾನ್ ಮತ್ತು ಜನಾನ್ ಬಳಕೆ ಮಾಡ್ತಾರೆ. ಜೊತೆಗೆ ಫೋಟೋಗ್ರಾಫಿಕ್ ಫ್ಲ್ಯಾಶ್ ಲೈಟ್ದಾಗ ನೋಡ್ರಿ, ಫೋಟೋಗ್ರಾಫಿಕ್ ಫ್ಲ್ಯಾಶ್ ಲೈಟ್ದಾಗ ಕೂಡ ಏನು ಮಾಡ್ತಾರೆ, ಕ್ರಿಪ್ಟಾನ್ ಮತ್ತು ಜನಾನನ್ನು ಬಳಕೆ ಮಾಡ್ತಾರೆ.
Photographic flash tube. ಇಲ್ಲಿ ಏನು ಮಾಡ್ತಾರೆ? ಕ್ರಿಪ್ಟಾನ್ ಮತ್ತು ಕ್ಸೆನಾನನ್ನು ಬಳಕೆ ಮಾಡ್ತಾರೆ ಅಂತ ಹೇಳ್ಬೋದು. ನೆಕ್ಸ್ಟ್, ಇದೆಲ್ಲರಿಗೂ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಹಾಗಾದ್ರೆ ಜಾಹೀರಾತು ಪ್ರದರ್ಶಕಗಳಲ್ಲಿ ಬಳಸುವ ಜಡನೆಲೆ ಯಾವುದಂದ್ರೆ ನಿಯಾನ್. 134ನೇ ಪ್ರಶ್ನೆ, ಮೊನೇರಾ ಸಾಮ್ರಾಜ್ಯ ಒಳಗೊಂಡಿರುವುದು? ಆಪ್ಷನ್ ಎ ಎಲ್ಲ ಏಕಕೋಶೀಯ ಜೀವಿಗಳು, ಆಪ್ಷನ್ ಬಿ ಎಲ್ಲ ಪ್ರೋಕ್ಯಾರಿಯೋಟ್ಗಳು, ಆಪ್ಷನ್ ಸಿ ಎಲ್ಲ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳು, ಆಪ್ಷನ್ ಡಿ ಎಲ್ಲ ಸೂಕ್ಷ್ಮಜೀವಿಗಳು. ಸಾಮಾನ್ಯವಾಗಿ ಮೊನೇರಾ ಸಾಮ್ರಾಜ್ಯವನ್ನು ಕಂಡುಹಿಡಿದವರು ಯಾರಂದ್ರೆ ಕೋಪ್ಲ್ಯಾಂಡ. ಇದು ಮೊನೇರಾ ಸಾಮ್ರಾಜ್ಯ ಒಳಗೊಂಡಿರುವುದು ಎಲ್ಲ ಪ್ರೋಕ್ಯಾರಿಯೋಟ್ಗಳು ಮೊನೇರಾ ಸಾಮ್ರಾಜ್ಯದಲ್ಲಿ ಕಂಡು ಬರ್ತಾವೆ. ಹಾಗಾದ್ರೆ option B is a right answer ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, 135ನೇ ಪ್ರಶ್ನೆ, ಬೈಜಿಕ ಸ್ಥಾವರದಲ್ಲಿ ಮಂದಕವಾಗಿ ಯಾವುದನ್ನು ಬಳಸುತ್ತಾರೆ? Option A uranium, option B radon, option C graphite, option D helium. ಬೈಜಿಕ ಸ್ಥಾವರದಲ್ಲಿ ಮಂದಕವಾಗಿ ಯಾವುದನ್ನು ಬಳಕೆ ಮಾಡ್ತಾರೆ ಅಂತ ನೋಡಿದ್ರೆ graphite. Option C is a right answer. ಈ ಗ್ರಾಫೈಟನ್ನು ಮತ್ತೆ ಎಲ್ಲಿ ಬಳಕೆ ಮಾಡ್ತಂದ್ರೆ ಸೀಸದ ಕಡ್ಡಿ ನೋಡ್ರಿ, ಸೀಸದ ಕಡ್ಡಿ ತಯಾರಿಕೆಯಲ್ಲಿ ಕೂಡ ಗ್ರಾಫೈಟನ್ನು ಬಳಕೆ ಮಾಡ್ತಾ ಅಂತ ಹೇಳ್ಬೋದು. ಮತ್ತು ಯಂತ್ರಗಳ ಘರ್ಷಣೆಯನ್ನು ಕಡಿಮೆ ಮಾಡೋಕೆ ಕೂಡ ಗ್ರಾಫೈಟನ್ನು ಬಳಕೆ ಮಾಡ್ತಾರೆ. ನೆಕ್ಸ್ಟ್, ಈ ರೆಡಾನನ್ನು ಎಲ್ಲಿ ಬಳಕೆ ಮಾಡ್ತಾರೆ ಅಂದ್ರೆ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಬಳಕೆ ಮಾಡ್ತಾರೆ ನೋಡ್ರಿ. ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಏನು ಮಾಡ್ತಾರೆ ಅಂದ್ರೆ ರೆಡಾನನ್ನು ಬಳಕೆ ಮಾಡ್ತಾರೆ. ಈ ಹೀಲಿಯಮನ್ನು ಎಲ್ಲಿ ಬಳಕೆ ಮಾಡ್ತಾರೆ ಅಂದ್ರೆ ಕೃತಕ ಉಸಿರಾಟದ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂದ್ರೆ ಹೀಲಿಯಮನ್ನು ಬಳಕೆ ಮಾಡ್ತಾರೆ. ಹಾಗಾದರೆ ಬೈಜಿಕ ಸ್ಥಾವರದಲ್ಲಿ ಮಂದಕವಾಗಿ ಯಾವುದು ಬಳಸ್ತಾರೆ ಅಂದ್ರೆ ಗ್ರಾಫೈಟನ್ನು ಬಳಕೆ ಮಾಡ್ತಾರೆ. 136ನೇ ಪ್ರಶ್ನೆ, ICBN stands for? Option A International Code of Biological Nomenclature, option B International Code of Botanical Nomenclature, option C Indian Code of Botanical Nomenclature, option D International Convention of Botanical Nomenclature. ಇದು ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಅಂಶ ಇದು, ಹೌದಾ? ಹಂಗಾದ್ರೆ ICBN stands for ಎದಕ್ಕೆ ಏನು ಮಾಡ್ತೈತೆ ಅಂದ್ರೆ ICBN ಏನು ಹೇಳ್ತೈತೆ ಅಂದ್ರೆ International Code of Botanical Nomenclature. Option B is a right answer. Option B is a right answer. ಮುಂಬರೋ ಎಕ್ಸಾಮಲ್ಲಿ ಕೇಳ್ಬೋದು. ಹೀಗೂ ಕೂಡ ಇದ್ರ ಮೇಲೆ ಕೂಡ ಹಿಂಗೆ ಪ್ರಶ್ನೆಯನ್ನು ಕೇಳಕತ್ತಾರೆ ಇದ್ರ ಮೇಲೆ. ನೆಕ್ಸ್ಟ್ 137ನೇ ಪ್ರಶ್ನೆ, ಪರ್ವತಾರೋಹಿಗಳು ಹೆಚ್ಚಿನ ಎತ್ತರದ ಅಸ್ವಸ್ಥತೆಯನ್ನು ಅನುಭವಿಸಲು ಕಾರಣ? ಆಪ್ಷನ್ ಎ ಗಾಳಿಯ ಕೊರತೆ, ಆಪ್ಷನ್ ಬಿ ಗಾಳಿಯಲ್ಲಿ ನೀರಾವಿಯ ಕೊರತೆ, ಆಪ್ಷನ್ ಸಿ ಆಮ್ಲಜನಕದ ಕೊರತೆ, ಆಪ್ಷನ್ ಡಿ ನೀರು ಮತ್ತು ಆಹಾರದ ಕೊರತೆ. ಸಾಮಾನ್ಯವಾಗಿ ಪರ್ವತಾರೋಹಿಗಳು ಮೇಲಕ್ಕೆ ಎತ್ತರಕ್ಕೆ ಹೋದಂಗೆ ಹೋದಂಗೆ ಏನಾಗ್ತೈತಿ ಅಂದ್ರೆ ಅಲ್ಲಿ ಆಮ್ಲಜನಕದ ಕೊರತೆ ಆಕೈತೆ. ಹಾಗಾಗಿ ಅವರ ಅಸ್ವಸ್ಥತೆಯನ್ನು ಅನುಭವಿಸ್ತಾರೆ ಅಂತ ಹೇಳ್ಬೋದು. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಮ್ಲಜನಕದ ಕೊರತೆ. C is a right answer. ಮುಂದಿನ ಪ್ರಶ್ನೆ 138ನೇ ಪ್ರಶ್ನೆ, ಮಾನವನ ನಾಲಿಗೆಯಲ್ಲಿರುವ ರುಚಿ ಬಿಂದುಗಳ ಸಂಖ್ಯೆ? ಆಪ್ಷನ್ ಎ 4, ಆಪ್ಷನ್ ಬಿ 3, option C 5, option D 2. ಸಾಮಾನ್ಯವಾಗಿ ಮಾನವ ನಾಲಿಗೆಯಲ್ಲಿ ಕಂಡುಬರುವಂಥ ರುಚಿ ಬಿಂದುಗಳ ಸಂಖ್ಯೆ ಎಷ್ಟಂತ ಅದಾವ ಅಂತ ನೋಡಿದ್ರೆ 4 ಅದಾವ. Option A is a right answer ಅಂತ ಹೇಳ್ಬೋದು. ನಾಲಿಗೆಯ ತುದಿ ಭಾಗದಲ್ಲಿ ನಾವು ಸಿಹಿಯನ್ನು ಗ್ರಹಿಸ್ತೀವಿ.
ಅದರ ಮೇಲ್ಗಡೆ ಏನಾಗ್ತದೆ? ಅದರ ಮೇಲ್ಗಡೆ ಏನಾಗ್ತದೆ? ಉಪ್ಪನ್ನು ಗ್ರಹಿಸುವ ರಸಾಂಕರಗಳು ನಾಲಿಗೆ ಮೇಲ್ಭಾಗದಲ್ಲಿ ಕಂಡುಬರ್ತಾವೆ, ಸ್ವಲ್ಪ ಮೇಲ್ಭಾಗದಲ್ಲಿ. ಅದಕ್ಕಿಂತ ಸ್ವಲ್ಪ ಮೇಲ್ಭಾಗದಲ್ಲಿ ಹುಳಿಯನ್ನು ಗ್ರಹಿಸುವ ರಸಾಂಕರ ಗ್ರಂಥಿಗಳು ಕಂಡುಬರ್ತಾವೆ. ಆಮೇಲೆ ಕೊನೆಯದಾಗಿ ಅಂದ್ರೆ ಗಂಟಲು ನಾಳ ಏನಿರ್ತೈತಿಲ್ಲ, ಅಲ್ಲಿ ಏನು ಮಾಡ್ತೈತಿ ಅಂದ್ರೆ ಕಹಿಯನ್ನು ಗ್ರಹಿಸುವ ರಸಾಂಕರಗಳ ನಾಲಿಗೆಯ ಅಲ್ಲಿ ಆ ಭಾಗದಾಗ ಕಂಡುಬರ್ತಾವ ಅಂತ ಹೇಳ್ಬೋದು. ಹಾಗಾದ್ರೆ ಮಾನವನ ನಾಲಿಗೆಯಲ್ಲಿ ರುಚಿ ಬಿಂದುಗಳ ಸಂಖ್ಯೆ ಎಷ್ಟದ ಅಂತ, ರುಚಿ ಕಂಡುಹಿಡಿಯುವ ರಸಾಂಕಗಳು ಎಷ್ಟದ ಅಂದ್ರೆ 4 ಅದ ಅಂತ ಹೇಳ್ಬೋದು. ಸಿಹಿ, ಉಪ್ಪು, ಹುಳಿ ಮತ್ತು ಕಹಿ. 139ನೇ ಪ್ರಶ್ನೆ, ಕೊನೆಯ ಪ್ರಶ್ನೆ, ಸಾರಿ, 139ನೇ ಪ್ರಶ್ನೆ, ಹಿಮ್ಮುಖವಾಗಿ ಮತ್ತು ಮುಮ್ಮುಖವಾಗಿ ಹಾರಾಡಬಲ್ಲ ಏಕಮಾತ್ರ ಪಕ್ಷಿ ಯಾವ್ದಂತ ಕೇಳಿದಾರ. ಆಪ್ಷನ್ ಎ ಕೋಗಿಲೆ, ಆಪ್ಷನ್ ಬಿ ಮರಕುಟಿಗ, option C humming bird, option D ಗಿಳಿ. ಅಂದ್ರೆ 180 ಡಿಗ್ರಿ ನೋಡಿ, ಹಿಮ್ಮುಖವಾಗಿ ಮತ್ತು ಮುಮ್ಮುಖವಾಗಿ ಹಾರಾಡಬಲ್ಲ ಏಕಮಾತ್ರ ಪಕ್ಷಿ ಯಾವ್ದಂತ ನೋಡಿದ್ರೆ ಅದು ಆಪ್ಷನ್ ಸಿ ಹಮ್ಮಿಂಗ್ ಬರ್ಡ್ ಅಂತ ಹೇಳ್ಬೋದು. Option C is the right answer. ಮತ್ತು ಅತಿ ಹೆಚ್ಚು ಹೃದಯ ಬಡಿತವನ್ನು ಹೊಂದಿರುವಂಥ ಪಕ್ಷಿ ಕೂಡ ಇದೆ. ಒಂದು ನಿಮಿಷಕ್ಕೆ 1256 ಸತಿ ಏನು ಮಾಡ್ತದೆ? ಹೃದಯವನ್ನು ಬಡ್ಕೋದೆ ಅಂತ ಹೇಳ್ಬೋದು. ಅತಿ ಹೆಚ್ಚಾಗಿ ಹೃದಯ ಬಡಿತ ಹೊಂದಿರುವಂಥ ಪಕ್ಷಿ ಅಂತ ಹೇಳ್ಬೋದು. ಹಾಗಾದರೆ ಅತಿ ಕಡಿಮೆ ಹೃದಯ ಬಡಿತವನ್ನು ಹೊಂದಿರುವಂಥ ಜೀವಿ ಯಾವುದಂದ್ರೆ ಅದು ಆಮೆ ಅಂತ ಹೇಳ್ಬೋದು ನೋಡ್ರಿ. ಆಮೆ ಒಂದು ನಿಮಿಷಕ್ಕೆ 4ರಿಂದ 5 ಬಾರಿ ಮಾತ್ರ ಏನಾಗ್ತೈತಿ ಅಂದ್ರೆ ಹೃದಯವನ್ನು ಬಡ್ಕೋತೈತೆ ಅಂತ ಹೇಳ್ಬೋದು. ಕೊನೆಯ ಪ್ರಶ್ನೆ, ಮಾನವನ ಉಸಿರೆಳೆದಾಗ ಗಾಳಿಯು ಸಾಗುವ ಸರಿಯಾದ ಕ್ರಮ. ಆಪ್ಷನ್ ಎ ನಾಸಿಕರಂಧ್ರ, ಕಂಠನಾಳ, ಶ್ವಾಸಕೋಶ, ಶ್ವಾಸನಳಿಕೆ, ಬ್ರಾಂಕಿಯೋಲ್, ನಾಸಿಕ ಕುಹರ, ಅಲ್ವಿಯೋಲಸ್. ಆಪ್ಷನ್ ಬಿ ನಾಸಿಕರಂಧ್ರ, ನಾಸಿಕ ಕುಹರ, ಕಂಠನಾಳ, ಶ್ವಾಸಕೋಶ, ಶ್ವಾಸನಳಿಕೆ, ಬ್ರಾಂಕಿಯೋಲ್, ಅಲ್ವಿಯೋಲಸ್. ಆಪ್ಷನ್ ಸಿ ನಾಸಿಕರಂಧ್ರ, ನಾಸಿಕ ಕುಹರ, ಶ್ವಾಸಕೋಶ, ಕಂಠನಾಳ, ಶ್ವಾಸನಳಿಕೆ, ಅಲ್ವಿಯೋಲಸ್, ಬ್ರಾಂಕಿಯೋಲ್. ಆಪ್ಷನ್ ಡಿ ನಾಸಿಕ ಕುಹರ, ಶ್ವಾಸಕೋಶ, ನಾಸಿಕರಂಧ್ರ, ಕಂಠನಾಳ, ಶ್ವಾಸನಳಿಕೆ, ಅಲ್ವಿಯೋಲಸ್, ಬ್ರಾಂಕಿಯೋಲ್. ಹಾಗಾದ್ರೆ ಸಾಮಾನ್ಯವಾಗಿ ಮಾನವ ಉಸಿರೆಳ್ಕೊಂಡಂದ್ರೆ ಗಾಳಿ ನಮ್ಮ ದೇಹದಾಗ ಯಾವ್ದ್ರ ಮೂಲಕ ಹೆಂಗೆ ಸಾಗ್ತೈತಿ ಅಂತ ನೋಡೋದಾದ್ರೆ ಮೊದಲೇ ನಾಸಿಕ ರಂಧ್ರಕ್ಕೆ ಹೋಗ್ತದೆ, ನಾಸಿಕ ರಂಧ್ರದಿಂದ ನಾಸಿಕ ಕುಹರಕ್ಕೆ ಹೋಗ್ತದೆ, ಅಲ್ಲಿಂದ ಕಂಠನಾಳಕ್ಕೆ ಹೋಗ್ತದೆ, ಕಂಠನಾಳದಿಂದ ಶ್ವಾಸಕೋಶಕ್ಕೆ, ಶ್ವಾಸಕೋಶದಿಂದ ಶ್ವಾಸ ನಳಿಕೆಗೆ ಹೋಗ್ತದೆ, ಶ್ವಾಸ ನಳಿಕೆಯಿಂದ ಬ್ರಾಂಕ್ಯೂಲ್ಗೆ ಹೋಗ್ತದೆ, ಬ್ರಾಂಕ್ಯೂಲಿಂದ ಅಲ್ವಿಯೋಲಸ್ಗೆ ಹೋಗ್ತದೆ, ಅಲ್ವಿಯೋಲಸ್ನಿಂದ ದೇಹದ ಎಲ್ಲ ಭಾಗಗಳಿಗೆ ಆಮ್ಲಜನಕ ಏನಾಗ್ತತಿ ಹೋಗ್ತದೆ ಅಂತ ಹೇಳ್ಬೋದು. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ನಾಸಿಕ ರಂಧ್ರ, ನಾಸಿಕ ಕುಹರ, ಕಂಠನಾಳ, ಶ್ವಾಸಕೋಶ, ಶ್ವಾಸನಳಿಕೆ, ಬ್ರಾಂಕ್ಯೂಲ್ ಮತ್ತು ಅಲ್ವಿಯೋಲಸ್ ಅಂತ ಹೇಳ್ಬೋದು. ಹಾಗಾದರೆ ಇಲ್ಲಿವರೆಗೆ 20 ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದೀರಾ, ಈ ವಿಡಿಯೋ ನಿಮಗೆ ಇಷ್ಟ ಅನಿಸಿದರೆ ಲೈಕ್ ಮಾಡಿ. ಸಾಧ್ಯವಾದಷ್ಟು ಯಾರೆಲ್ಲ TET, GPT, HSTR prepare ಆಗ್ತಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.